ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಸ್ವಲ್ಪ ಡಿಫ್ರೆಂಟಾಗಿ ಗರ್ಗರಿಯಾಗಿ, ಅಂದರೆ ಮೇಲ್ಗಡೆ ಗರ್ಗರಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿ ಮೃದುವಾಗಿರೋ ಅಂಥ ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ಅಥವಾ ಈವ್ನಿಂಗ್ ಸ್ನ್ಯಾಕ್ ಅಥವಾ ರಾತ್ರಿ ಊಟಕ್ಕೋಸ್ಕರ ರುಚಿಕರವಾಗಿರೋ ಅಂಥ ಅಡುಗೆ ಟ್ರೈ ಮಾಡಿ, ರುಚಿಕರ ಆರೋಗ್ಯಕರ ಕೂಡ. ಇದು ನೆನೆಸಿಟ್ಕೊಂಡಿರೋ ಅವಲಕ್ಕಿ ಸುಮಾರು ಒಂದು ಅರ್ಧ ಗ್ಲಾಸಷ್ಟು. ಅವಲಕ್ಕಿ ನೆಂದ ಮೇಲೆ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರವಾಗಿ ಜಾಸ್ತಿ ಕಾಣ್ತಾ ಇದೆ. ಸ್ವಲ್ಪ ದೊಡ್ಡ ಗ್ಲಾಸ್ ಅಂದರೆ ನೀರು ಕುಡಿತೀವಲ್ಲ ಆ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಅವಲಕ್ಕಿನ ಉಪಯೋಗ ಮಾಡಿದ್ದೀನಿ. ಉಪಯೋಗ ಮಾಡಿರೋದು ಗಟ್ಟಿ ಅವಲಕ್ಕಿ. ಇದು ಹಸಿ ಬಟಾಣಿ ಸುಮಾರು ಒಂದು ಕಾಲು ಕೆ ಜಿಯಷ್ಟು, ಇನ್ನೂರೈವತ್ತು ಗ್ರಾಮ್ಸಷ್ಟು, ಬಿಡಿಸ್ಕೊಂಡ್ಮೇಲೆ ಇನ್ನೂರೈವತ್ತು ಗ್ರಾಮ್ಸಷ್ಟು. ಅದೇ ಕ್ವಾಂಟಿಟಿಯಲ್ಲಿ ಉಪ್ಪಿಟ್ಟು ರವೆ, ಕಡಲೆ ಹಿಟ್ಟು ಅರ್ಧ ಗ್ಲಾಸಷ್ಟು. ಅಂದರೆ ಸೇಮ್ ಕ್ವಾಂಟಿಟಿಯಲ್ಲಿ ಅವಲಕ್ಕಿನ ಎಷ್ಟು ಉಪಯೋಗ ಮಾಡಿದ್ನಲ್ಲ ನೆನೆಸ್ಕೊಳ್ಳೋಕೆ ಮುಂಚೆ ಸೇಮ್ ಕ್ವಾಂಟಿಟಿಯಲ್ಲಿ ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಅವಶ್ಯಕತೆ ಬಿದ್ದರೆ, ಅಂದರೆ ಸ್ವಲ್ಪ ಜಾಸ್ತಿನೇ ಗಟ್ಟಿ ಇದೆ ಅನಿಸಿದ್ರೆ ಒಂದೆರಡರಿಂದ ಮೂರು ಚಮಚ ನೀರನ್ನ ಹಾಕೋಬೋದು. ಮುಚ್ಚಳನ ಮುಚ್ಚಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಬಿದ್ದಾಗಿದೆ, ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ತೋರಿಸ್ತಾ ಇರೋದು ಪರ್ಫೆಕ್ಟಾಗಿರೋ ಕನ್ಸಿಸ್ಟೆನ್ಸಿ. ಇಷ್ಟ ಇದ್ದರೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟ್ ತುರಿ, ಕ್ಯಾಪ್ಸಿಕಮ್ಮು, ನಿಮ್ಗೆ ಯಾವ ತರಕಾರಿ ಇಷ್ಟ ಅದನ್ನೆಲ್ಲ ಹಾಕ್ಕೋಬೋದು. ನಾನೇನು ಹಾಕ್ಕೊಳ್ತಾ ಇಲ್ಲ. ಆಮೇಲೆ ರುಬ್ಬವಾಗ ಕೂಡ ಹಸಿ ಶುಂಠಿ ಸ್ವಲ್ಪ ಹಾಕ್ಕೋಬೋದು, ಹಸಿರು ಮೆಣಸಿನ್ಕಾಯಿನ ಕೂಡ ಹಾಕ್ಕೋಬೋದು. ಸಣ್ಣದೊಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ, ಎಣ್ಣೆ ಕೂಡ ಸೇರಿಸಿಟ್ಟಿದ್ದೀನಿ ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು. ಸಾಸಿವೆ ಸ್ವಲ್ಪ, ಎಳ್ಳಿದ್ರೆ ಅದನ್ನು ಕೂಡ ಹಾಕ್ಕೋಬೋದು. ಕರಿಬೇವಿನ ಎಲೆಗಳು, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಒಂದರಿಂದ ಒಂದೂವರೆ ಸೌಟಷ್ಟು ಹಿಟ್ಟು ಮುಚ್ಚಿಡಬೇಕು. ಅವಸರಪಟ್ಟು ತಿರುವಾಕೊಳ್ಳೋಕೆ ಹೋಗ್ಬಿಡಿ. ಅವಲಕ್ಕಿ ಹಸಿ ಬಟಾಣಿನ ಉಪಯೋಗ ಮಾಡಿರೋದ್ರಿಂದ ಸಾಫ್ಟಾಗಿರುತ್ತೆ. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ, ಕೆಂಪಾಗಿ ಬೆಂದ ಮೇಲೆ ತಿರುವಾಕೋಬೇಕು. ಉಪಯೋಗ ಮಾಡಿರೋದು ನಾನ್ ಸ್ಟಿಕ್ ಪ್ಯಾನು. ಎರಡೂ ಕಡೆ ಚೆನ್ನಾಗಿ ಕ್ರಿಸ್ಪಿ ಆಗಬೇಕು, ಆ ರೀತಿ ಆಗೋವರೆಗೂ ಬೇಯಿಸ್ಕೋಬೇಕು. ಈಗಿದಾಗಿದೆ. ಮಿಕ್ಕಿರೋ ಹಿಟ್ಟಿಗೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ತರಕಾರಿಗಳೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚಟ್ನಿ ಅವಶ್ಯಕತೆ ಕೂಡ ಇಲ್ಲ. ಚಟ್ನಿ ಪುಡಿ ಕೆಚಪಲ್ಲಿ ಕೂಡ ತಿನ್ಕೋಬೋದು. ಟ್ರೈ ಮಾಡಿ ನೋಡಿ. Thank you for watching. ಧನ್ಯವಾದಗಳು.